ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಇವಾಗ ನಮಗೆ ಅಕ್ಟೋಬರ್ ತಿಂಗಳ ರಾಶಿ ಭವಿಷ್ಯ, ದ್ವಾದಶ ರಾಶಿಗಳ ಫಲ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಮುಹೂರ್ತ ಭಾಗ. ಇವಾಗ ನಮಗೆ ದಸರಾ ಶುರು ಆಗ್ತಾ ಇದೆ, ವಿಜಯದಶಮಿ. ವಿಜಯದಶಮಿ ದಿವಸ ಯಾರೇ ಆಗಲಿ ಶುಭ ಕಾರ್ಯಗಳು ಮಾಡ್ಕೋಬೋದು. ಅದಕ್ಕೆ ಪರ್ಟಿಕ್ಯುಲರ್ ನಕ್ಷತ್ರ ಬೇಕು ಅಂತೇನಿಲ್ಲ. ಸೊ ಹಾಗಾಗಿ ಎಲ್ಲರೂ ಏನೇ ಶುಭ ಕಾರ್ಯ ಮಾಡಬೇಕು, ಅವತ್ತು ಹೊಸದು ಪ್ರಾರಂಭ ಮಾಡಬೇಕು ಅಂದರೆ ಮಾಡ್ಕೋಬೋದು. ಅದು ಬಿಟ್ಟು ನೋಡಿ, ಮೂರನೇ ತಾರೀಕು ನಮಗೆ ವಿಜಯದಶಮಿ ಅಕ್ಟೋಬರ್ ಎರಡು ಬರುತ್ತೆ. ನಂತರ ನಮಗೆ ಮೂರನೇ ತಾರೀಕು ಏಕಾದಶಿ ಶ್ರವಣ ನಕ್ಷತ್ರ. ಶ್ರವಣ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರ ಮ್ಯಾಚ್ ಆಗುತ್ತೆ ಮಾಡ್ಕೋಬೋದು ಅಂದರೆ ಧನಿಷ್ಠ, ಪೂರ್ವಭಾದ್ರ, ರೇವತಿ, ಭರಣಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ. ಈ ನಕ್ಷತ್ರದವರು ಮೂರನೇ ತಾರೀಕು ಮಾಡ್ಕೋಬೋದು. ನಂತರ ನಮಗೆ ಸಿಗೋದು ಹದಿಮೂರನೇ ತಾರೀಕು. ಹದಿಮೂರನೇ ತಾರೀಕು ಸಪ್ತಮಿ ಆರಿದ್ರ ನಕ್ಷತ್ರ. ಸೊ ಸಪ್ತಮಿ ದಿವಸ ಆರಿದ್ರ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರ ಮ್ಯಾಚ್ ಆಗುತ್ತೆ ಮಾಡ್ಕೋಬೋದು ಅಂದರೆ ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಧನಿಷ್ಠ, ಪೂರ್ವಭಾದ್ರ, ರೇವತಿ, ಭರಣಿ, ರೋಹಿಣಿ, ಮೃಗಶಿರ. ಈ ನಕ್ಷತ್ರಗಳು ಆವತ್ತಿನ ದಿನ ಮಾಡ್ಕೋಬೋದು. ಏನೇ ಶುಭ ಕಾರ್ಯಗಳು ಬೇಕಾದ್ರೆ ಹದಿಮೂರನೇ ತಾರೀಕು ಸಪ್ತಮಿ ಆರಿದ್ರ ನಕ್ಷತ್ರ ದಿವಸ ಮಾಡ್ಕೋಬೋದು. ನಂತರ ನಮಗೆ ಸಿಗೋದು ಹದಿನಾರನೇ ತಾರೀಕು ಅಕ್ಟೋಬರ್ ದಶಮಿ. ಸೊ ಆಶ್ಲೇಷ ನಕ್ಷತ್ರ ಬರುತ್ತೆ. ಆಶ್ಲೇಷ ನಕ್ಷತ್ರಕ್ಕೆ ಯಾವ್ಯಾವ ಬೇರೆ ನಕ್ಷತ್ರದವರು ಮ್ಯಾಚ್ ಆಗ್ತಾರೆ ನೋಡೋಣ. ಮಗ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ಉತ್ತರ ಭಾದ್ರ, ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಪುಬ್ಬ. ಈ ನಕ್ಷತ್ರಗಳು ಅವತ್ತಿನ ದಿನ ಆ ನಕ್ಷತ್ರದವರು ಆವತ್ತಿನ ದಿನ ಶುಭ ಕಾರ್ಯಗಳು ಮಾಡ್ಕೋಬೋದು. ನಂತರ ಜ್ಯೇಷ್ಠ ನಕ್ಷತ್ರ ಬರುತ್ತೆ ಇಪ್ಪತ್ತಾರು ಅಕ್ಟೋಬರು ಜ್ಯೇಷ್ಠ ನಕ್ಷತ್ರ. ಆವಾಗ ಜ್ಯೇಷ್ಠ ನಕ್ಷತ್ರದ ಯಾರಿಗೆ ಮ್ಯಾಚ್ ಆಗುತ್ತೆ ಅಂದರೆ ಮೂಲ, ಪೂರ್ವಾಷಾಢ, ಧನಿಷ್ಠ, ಪೂರ್ವಭಾದ್ರ, ಉತ್ತರ ಭಾದ್ರ, ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ, ಚಿತ್ತ, ವಿಶಾಖ, ಅನುರಾಧ. ಈ ನಕ್ಷತ್ರಗಳು ನಿಮಗೆ ಅದು ನಿಮಗೆ ಮುಹೂರ್ತ ಭಾಗಗಳಿಗೆ ಅನುಕೂಲ ಆಗುತ್ತೆ. ಅವತ್ತಿನ ದಿನ ಶುಭ ಕಾರ್ಯಗಳು ಮಾಡ್ಕೋಬೋದು. ಈಗ ನಮಗೆ ಮುಹೂರ್ತ ಭಾಗದ ನಂತರ ನಮಗೆ ದ್ವಾದಶ ರಾಶಿಗಳ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ದ್ವಾದಶ ರಾಶಿ ಫಲಗಳಿಗೂ ಮುಂಚೆ ದ್ವಾದಶ ರಾಶಿ ಫಲಗಳಿಗೂ ಮುಂಚೆ ಏನು ತಿಳ್ಕೊಬೇಕಾಗಿದೆ ಅಂದರೆ ಯಾವ ಯಾವ ಗ್ರಹಗಳು ಅಕ್ಟೋಬರ್ನೇ ತಾರೀಕಿನಲ್ಲಿ ನಮಗೆ ಎಲ್ಲೆಲ್ಲಿ ಸಂಚಾರ ಮಾಡ್ತಿದೆ ಅಂತ ನೋಡೋಣ. ನಮಗೆ ಗುರು ಇಪ್ಪತ್ತೊಂದು ಅಕ್ಟೋಬರ್ಗೆ ಉಚ್ಚ ಸ್ಥಿತಿ ಅಂದರೆ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಮಾಡುತ್ತೆ. ಇಪ್ಪತ್ತೊಂದನೇ ಅಕ್ಟೋಬರ್ ತನಕನೂ ನಮಗೆ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಸೊ ಇವಾಗ ಗುರು ನಮ್ಗೆ ಈ ಕಂಫರ್ಟಬಲ್ ಜಾಗಕ್ಕೆ ಹೋಯ್ತು. ಗುರು ಇವಾಗ ಪ್ರತಿಯೊಂದಕ್ಕೂ ಮಿಥುನ ರಾಶಿ ಅಧಿಪತಿ ಬುಧ. ಸೊ ಬುಧನ ಮೇಲೆ ಡಿಪೆಂಡ್ ಅಂದರೆ ಲೆಕ್ಕಾಚಾರ ಮಾಡಿ ನಿಮಗೆ ಫಲ ಕೊಡ್ತಾ ಇತ್ತು. ಕರ್ಕಾಟಕ ರಾಶಿಯಲ್ಲಿ ಏನಾಯಿತು, ಚಂದ್ರನ ಮನೆ. ಸೊ ಅಲ್ಲಿ ಉಚ್ಚ ಸ್ಥಿತಿಯಲ್ಲಿ ಇರುತ್ತೆ, ಅಂದರೆ ಅಲ್ಲಿ ಕಂಫರ್ಟಬಲ್ ಆಗಿ ಯಾವ ಗುರು ಇರುತ್ತೋ ಅವಾಗ ನಿಮಗೆ ಫಲಗಳು ಹೆಚ್ಚಾಗಿ ಕೊಡುತ್ತೆ ಅಂತ. ಅಂದರೆ ಅವ್ರಿಗೆ ಕಂಫರ್ಟ್ ಇರುತ್ತೆ, ಅವರು ಅವ್ರ ಡೊಮೈನ್ ಅಂದರೆ ಅವ್ರ ಶಕ್ತಿನ ಪೂರ್ತಿ ಪ್ರದರ್ಶನ ಮಾಡೋಕ್ಕೆ.
ನಂತರ ನಮಗೆ ಶುಕ್ರ ನೋಡಿ ಕನ್ಯಾ ರಾಶಿಗೆ ಬಂತು. ಈಗ ಕನ್ಯಾ ರಾಶಿ, ಈಗ ಶುಕ್ರಂದು ಕಾರಕ ಏನು? ಲಕ್ಸುರಿ ಕಾರಕ, ನೆಮ್ಮದಿಗೆ ಒಂಥರ ಆರಾಮಾಗಿರೋದು. ನೆಮ್ಮದಿ ಅನ್ನೋಕ್ಕಿಂತ ನಿಮಗೆ ಲಕ್ಸುರಿ, ಒಂಥರ ಐ ಐಷಾರಾಮಿ ಜೀವನ, ಒಂಥರ ಸುಖ ಹೆಚ್ಚುತ್ತೆ. ಹಣಕಾಸು, ಪ್ರೀತಿ ಪ್ರೇಮ, ಸಾಮರಸ್ಯ, ಪತ್ನಿ, ಸೊ ಈ ಥರ ಈ ಈಗ ಇದು ಬುಧನ ಮನೆಗೆ ಬಂದಾಗ ಲೆಕ್ಕಾಚಾರ ಆಗುತ್ತೆ. ಶುಕ್ರ ಲೆಕ್ಕಾಚಾರ ಹಾಕಲ್ಲ, ಅದು ಆರಾಮ ಕೊಡುತ್ತೆ. ನೋಡಿ, ಶುಕ್ರ ಉಚ್ಚ ಇಲ್ಲಿ ಹನ್ನೆರಡನೇ ಮನೆಯಲ್ಲಿ ಗುರು ಮನೆಯಲ್ಲಿ, ಶುಕ್ರ ಉಚ್ಚ ಇಲ್ಲಿ ಗುರು ಮನೆಯಲ್ಲಿ ಹನ್ನೆರಡನೇ ಮನೆಯಲ್ಲಿ ಅಂದ್ರೆ ಚೆನ್ನಾಗಿ ಖರ್ಚು ಮಾಡ್ತಾ ಇದ್ರೆ ಶುಕ್ರ ಕಂಫರ್ಟಬಲ್ ಆಗಿರುತ್ತೆ. ಬಟ್ ಕನ್ಯಾ ರಾಶಿಲಿ ಏನಾಗುತ್ತೆ, ಲೆಕ್ಕಾಚಾರ ಎಲ್ಲದಕ್ಕೂ ಎಲ್ಲದಕ್ಕೂ ಹಿಡಿತಾ ಬರುತ್ತೆ. ಹಾಗಾಗಿ ಶುಕ್ರ ಅಲ್ಲಿ ಅನ್ಕಂಫರ್ಟಬಲ್ ಅಷ್ಟೇ. ಶುಕ್ರ ನೀಚ ಆದ ನಿಮಗೆ ಆ ಕಷ್ಟ ಬರುತ್ತೆ ಅನ್ನೋ ತರ ಅಲ್ಲ. ಶುಕ್ರ ಕಂಫರ್ಟಬಲ್ ಆಗಿ ಏನು ಅದು ಲಕ್ಸುರಿನ ಎಂಜಾಯ್ ಮಾಡೋಕ್ಕಾಗಲ್ಲ, ಹಿಡಿತಾ ಇರುತ್ತೆ ಬುಧಂದು, ಲೆಕ್ಕಾಚಾರ ಇರುತ್ತೆ, ಪ್ರತಿಯೊಂದು ಹಣಕಾಸಿಗೂ ಲೆಕ್ಕಾಚಾರ ಇರುತ್ತೆ. ಈಗ ಕೇತು ಜೊತೆ ಶುಕ್ರನಿಗಿಂತ ಈಗ ಬುಧನ ಮನೆಯಲ್ಲಿರೋ ಶುಕ್ರನೇ ಎಷ್ಟೋ ಉತ್ತಮ ರಿಸಲ್ಟ್ ಕೊಡುತ್ತೆ ನಿಮಗೆ. ಹಾಗಾಗಿ ಏನು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ನೋಡಿ, ರವಿ ಹದಿನೈದನೇ ತಾರೀಕು ತನಕ ಇದ್ದು ಅಕ್ಟೋಬರ್ ಹದಿನೈದನೇ ನಂತರ ತುಲಾ ರಾಶಿಗೆ ಹೋಗುತ್ತೆ, ಶತ್ರುಸ್ಥಾನ ಮತ್ತೆ ಶುಕ್ರನ ಸ್ಥಾನ. ಮತ್ತೆ ಸೂರ್ಯ ಶತ್ರುಸ್ಥಾನ ಅಂದ್ರೆ ಅರ್ಥ ಏನು? ಸೂರ್ಯ ತೇಜಸ್ಸು, ಸೂರ್ಯ ಅಗ್ನಿತತ್ವ, ಸ್ಟ್ರೈಟ್ ಫಾರ್ವರ್ಡ್. ಶುಕ್ರ ಏನಾಗುತ್ತೆ ಇಲ್ಲಿ ಡಿಪ್ಲೊಮ್ಯಾಟಿಕ್, ಬ್ಯಾಲೆನ್ಸ್ಡ್. ಇಲ್ಲಿ ನಮಗೆ ಅದಕ್ಕೆ ಸೂರ್ಯ ಇಲ್ಲಿ ನೀಚನಾಗ್ತಾನೆ. ಯಾಕಂದ್ರೆ ಇಲ್ಲಿ ಕಂಫರ್ಟ್ ಇಲ್ಲ ಅಂತ ಸೂರ್ಯಂಗೆ ಅಷ್ಟೇ ಬಿಟ್ರೆ ಅಲ್ಲಿ ಎಕ್ಸ್ಟ್ರಾರ್ಡಿನರಿ ನೆಗೆಟಿವ್ ರಿಸಲ್ಟ್ ಕೊಡುತ್ತೆ ಅಂತ ಏನಿಲ್ಲ. ಕುಜನು ಹಂಗೆ ಶುಕ್ರನ ಮನೇಲಿ ನೆಗೆಟಿವ್ ಆಗುತ್ತೆ. ಅದು ನೋಡಿ, ಎರಡು ಫೈರಿ ಪ್ಲಾನೆಟ್ ಶತ್ರು ಮನೇಲಿ ಕೂತಿದೆ. ಈಗ ಕುಜ ಮತ್ತೆ ರವಿ ಎರಡೂ ಶುಕ್ರನ ಮನೇಲಿ ಕೂತ್ಕೊಂತು ತುಲಾ ರಾಶಿಲಿ. ಸೊ ಇವಾಗ ಬ್ಯಾಲೆನ್ಸ್ಡ್ ಆಗಿರ್ಬೇಕು ಅಂತ ಅರ್ಜೆಂಟ್ ಮಾಡಿದ್ರೆ ಕೆಲಸ ಆಗಲ್ಲ ಅಂತ ತಿಳ್ಕೊಂಡ್ರೆ ಸಾಕು. ಇನ್ನು ನಿಮ್ಗೆ ಈಗ ನೋಡಿ, ಯಾವಾಗ ಅನ್ಕಂಫರ್ಟ್ ಜಾಗದಲ್ಲಿ ಕುಜ ಮತ್ತು ಸೂರ್ಯ ಇರ್ತಾರೋ ಆಗ ಅಣ್ಣ ತಮ್ಮಂದ್ರ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯ ಬರುವಂತ ಚಾನ್ಸಸ್ ಇರುತ್ತೆ. ಬಟ್ ಶುಕ್ರನ ಮನೇಲಿ ಇದ್ರೆ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಹಾಗಾಗಿ ಚಿಂತೆ ಮಾಡೋದು ಬೇಡ, ಅರ್ಜೆಂಟ್ ಮಾಡಬಾರ್ದು ಯಾವುದೇ ವಿಷಯದಲ್ಲಿ ಅಂತ ಅಲ್ಲಿ ತಿಳ್ಕೊಬೇಕಷ್ಟೇ ನಾವು. ಸೊ ಹಾಗಾಗಿ ಈಗ ಪ್ಲಾನೆಟರಿ ಪೊಸಿಷನ್ ಇಂದ ರಾಹು ಕುಂಭರಾಶಿಯಲ್ಲಿ ಸಂಚಾರ ಮಾಡುತ್ತೆ, ಶನಿ ವಕ್ರಿಯವಾಗಿ ನವೆಂಬರ್ ಇಪ್ಪತ್ತರ ತನಕ. ಸೊ ಹಾಗಾಗಿ ಬೇರೆ ಪ್ಲಾನೆಟರಿ ಪೊಸಿಷನ್ ನಾವಂತ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಈಗ ಬುಧ ಕೂಡ ಸಂಚಾರ ಮಾಡುತ್ತೆ ಈಗ ತುಲಾ ರಾಶಿಯಲ್ಲೇ. ಸೊ ರವಿ, ಬುಧ, ಕುಜ ಮೂರು ಗ್ರಹಗಳು ನಮಗೆ ತುಲಾ ರಾಶಿಯಲ್ಲೇ ಸಂಚಾರ ಮಾಡ್ತಿದೆ. ಬುಧ ಕಂಫರ್ಟಬಲ್ ಆಗಿರುತ್ತೆ ಶುಕ್ರನ ಮನೆಯಲ್ಲಿ. ಹಾಗಾಗಿ ಸೊ ಇಲ್ಲಿ ನಮಗೆ ಎಜುಕೇಶನ್, ಬುಧ ಎಜುಕೇಶನ್ ಆಯಿತು, ವ್ಯಾಪಾರ ಆಯಿತು, ಇಂಟೆಲಿಜೆನ್ಸ್ ಆಯಿತು, ಇದು ಕಂಫರ್ಟಬಲ್ ಆಗಿದೆ. ಕನ್ಯಾ ರಾಶಿ ನೋಡಿ, ಕನ್ಯಾ ರಾಶಿಯವರಿಗೆ ಅಕ್ಟೋಬರ್ ಇಪ್ಪತ್ತೊಂದರ ನಂತರ ಗುರು ಹನ್ನೊಂದನೇ ಮನೆಗೆ ಬರುತ್ತೆ. ಹಾಗಾಗಿ ಹನ್ನೊಂದನೇ ಮನೆ ಗುರು ನಿಮಗೆ ಲಾಭದಾಯಕವಾಗಿದೆ. ಯಾಕಂದ್ರೆ ನಾಲ್ಕು ಮತ್ತು ಏಳನೇ ಮನೆ ಅಧಿಪತಿ ವ್ಯಾಪಾರ ವ್ಯವಹಾರ, ಪ್ರಾಪರ್ಟಿ ವಿಷಯದಲ್ಲಿ, ವಾಹನ ವಿಷಯಗಳಲ್ಲಿ, ಎಲ್ಲ ವಿಷಯಕ್ಕಲ್ಲೂ ಅಕ್ಟೋಬರ್ ಸೆಕೆಂಡ್ ಹಾಫ್ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಶುಕ್ರ ನಿಮ್ಮ ರಾಶಿಯಲ್ಲಿಯೇ ನೀಚನಾಗಿದ್ದಾನೆ. ಎರಡು ಮತ್ತು ಭಾಗ್ಯಾಧೀಪ. ಮನೆಯಲ್ಲಿ ಪತ್ನಿ ಅಥವಾ ಮಗಳಿಗೋಸ್ಕರ ಖರ್ಚು ಹೆಚ್ಚಾಗಬಹುದು, ವಸ್ತ್ರ ಖರೀದಿ ಮಾಡ್ಬೋದು, ಜ್ಯುವೆಲರಿ ಖರೀದಿ ಮಾಡ್ಬೋದು. ಕೊನೆಯ ಪಕ್ಷ ನಮಗೆ ಇರೋ ಸಾಲ ತೀರಿಸ್ಬೋದು, ಯಾಕಂದ್ರೆ ಕೇತು ಹನ್ನೆರಡರಲ್ಲಿದೆ. ಸೊ ಹಾಗಾಗಿ ಸಾಲ ತೀರ್ಸಕ್ಕಾದ್ರೂ ಈ ಅಕ್ಟೋಬರ್ ನಿಮಗೆ ಶುಭ ಸುದ್ದಿ ಅಂತ ಹೇಳ್ಬೋದು. ಕನ್ಯಾ ರಾಶಿಯವರಿಗೆ ರವಿ ಮತ್ತು ಕುಜ ಕುಜ ಎರಡನೇ ಮನೇಲಿದೆ, ರವಿ ನಿಮ್ಮ ರಾಶಿಯಿಂದ ಎರಡನೇ ಮನೆಗೆ ಹೋಗುತ್ತೆ, ಅಲ್ಲಿ ಬುಧ ಕೂಡ ಇದೆ. ಧನಭಾವದಲ್ಲಿ ಯಾವಾಗ ನಿಮ್ಮ ರಾಶ್ಯಾಧಿಪ ಕರ್ಮಾಧಿಪ ಧನಭಾವ ಬರುತ್ತೋ ನಿಮ್ಮ ಕೆಲಸ ಕಾರ್ಯದಲ್ಲಿ ಇನ್ಕಮ್ ಜನರೇಟ್ ಆಗುತ್ತೆ. ಕುಜ ಕೂಡ ಹಣಕಾಸುಗೆ ಅದು ಲಾಭನೇ ಕೊಡುತ್ತೆ. ಸೂರ್ಯನು ಹಣಕಾಸು ತೊಂದರೆ ಇಲ್ಲ, ಆದರೆ ನಿಮ್ಮ ಮಾತಿನ ಮೇಲೆ ಎಚ್ಚರಿಕೆ ವಹಿಸಬೇಕು. ಯಾಕೆ ಇಲ್ಲಿ ಮಾತು ಅಂದರೆ ಬುಧ ಅಂದರೆ ಕಮ್ಯುನಿಕೇಷನ್ನು, ಪೇಪರ್ ವರ್ಕ್ ಚೆನ್ನಾಗಿರಬೇಕು. ನಮಗೆ ಇಲ್ಲಿ ಕುಜ ಮತ್ತು ರವಿ ಎರಡು ಫೈರಿ ಪ್ಲಾನೆಟ್, ಅಂದ್ರೆ ಅರ್ಜೆಂಟ್ ಮಾಡುತ್ತೆ. ನಿಮ್ಮ ಅರ್ಜೆನ್ಸಿಗೆ ಇಲ್ಲಿ ಕೆಲಸ ಆಗಲ್ಲ. ಬುಧ ಪೇಪರ್ ವರ್ಕ್ ಕರೆಕ್ಟ್ ಆಗಿರ್ಬೇಕು, ನಿಮ್ಮ ರಾಶಿಯಾಧಿಪನ ಬ್ಯಾಲೆನ್ಸ್ ಮಾಡಿ, ಅವಾಗ ಚೆನ್ನಾಗಿದೆ, ನಿಮ್ಗೆ ಕೆಲಸ ಕಾರ್ಯಗಳ ಹಣ ಬರುತ್ತೆ ಹೊರತು ಇಲ್ಲ ಅಂದ್ರೆ ವಾದ ವಿವಾದ ವಾಗ್ವಾದ ಸಿಕ್ಕಾಕೊಂಡ್ಬಿಡ್ತೀರಾ. ಕುಟುಂಬದಲ್ಲಿ ವಾದ ವಿವಾದ ಆಗೋದು, ಭಿನ್ನಾಭಿಪ್ರಾಯ ಬರೋದು, ಅಣ್ಣ ತಮ್ಮನ ಜೊತೆ ವಾದ ವಿವಾದ ಆಗೋ ಚಾನ್ಸಸ್ ಬರುತ್ತೆ. ಸ್ವಲ್ಪ ಸಂಯಮ ಕಾಪಾಡ್ಕೋಬೇಕು, ಪೇಪರ್ ವರ್ಕ್ ಸರಿ ಇರಬೇಕು, ಕಮ್ಯುನಿಕೇಶನ್ ಸರಿ ಇರಬೇಕು. ಸಂಯಮ ಮಾತಲ್ಲಿದ್ರೆ ಅಂದ್ರೆ ಈ ಎರಡೂ ಫೈರಿ ಪ್ಲಾನೆಟ್ಸ್ ಇದ್ದಾಗ ನಿಮ್ಗೆ ಕೋಪ ಬೇಗ ಬರುತ್ತೆ. ಸೊ ಆ ಕೋಪನ ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರೆ ಇದು ಲಾಭದಾಯಕವಾಗಿರುತ್ತೆ. ನಂತರ ನಿಮಗೆ ರಾಹು ತುಂಬಾ ಬಲವಾಗಿದೆ. ಆರನೇ ಮನೆ ರಾಹು ಬಲದಿಂದ ನಿಮ್ಮ ಶತ್ರುಗಳ ಮೇಲೆ ಜಯ ಅಂತೂ ಗ್ಯಾರಂಟಿ ಆಗುತ್ತೆ. ಶನಿ ಕೂಡ ವಕ್ರಿ ಆಗಿರೋದು ಅಡ್ವಾಂಟೇಜ್, ಆರನೇ ಮನೆ ರಿಸಲ್ಟ್ ಕೊಡೋದ್ರಿಂದ ಕನ್ಯಾ ರಾಶಿಯವರಿಗೆ ಇದು ಅತ್ಯುತ್ತಮ ಅಂತಲೇ ಹೇಳ್ಬೋದು. ಬಟ್ ನಮ್ಮ ಮಾತಿನ ಮೇಲೆ ಒಂದು ಗಮನ ಹರಿಸ್ಬೇಕಾಗುತ್ತೆ. ನೋಡಿ, ಶುಕ್ರನ ಮನೆಯಲ್ಲಿ ರವಿ ಮತ್ತು ಕುಜ ಇರೋದು. ಶುಕ್ರ ಆರಾಮು, ಲಕ್ಸುರಿ, ಒಂಥರ ಆರಾಮ ನೆಮ್ಮದಿಯಾಗಿ ಮಲಿಕೊಂಡಿರೋ ಹಂಗೆ ಬ್ಯಾಲೆನ್ಸ್ ಇರುತ್ತೆ, ಡಿಪ್ಲೊಮ್ಯಾಟಿಕ್ ಅಂದ್ರೆ ಯೋಚನೆ ಮಾಡಿ ಮಾತಾಡೋದು. ಬಟ್ ಇಲ್ಲಿ ನಮಗೆ ಕುಜ ರವಿ ಎರಡು ಡೈರೆಕ್ಟ್ ಮಕ್ಕಳ ಮೇಲೆ ಮಾತಾಡೋವಂಥದ್ದು ಪ್ಲಾನೆಟ್, ಆಕ್ಷನ್ ಓರಿಯೆಂಟೆಡ್ ಪ್ಲಾನೆಟ್. ಇಲ್ಲಿ ಆಕ್ಷನ್ ಅಲ್ಲ, ಇದೊಂಥರ ಈಗ ಫಿಲಮ್ ಥಿಯೇಟರ್ ಅಲ್ಲಿ ನಾವು ಜಗಳ ಆಡ್ದಂಗೆ ಆಗಬಾರ್ದು. ಹಾಗಾಗಿ ಸ್ವಲ್ಪ ಈ ತಿಂಗಳು ನೆಮ್ಮದಿಯಾಗಿರಿ. ನೆಮ್ಮದಿಯಾಗಿದ್ದಷ್ಟು ಹಣ ಉಳ್ಕೊಂಡೇ ಬರುತ್ತೆ, ನಿಮ್ಗೇನು ತೊಂದರೆ ಇಲ್ಲ. ಮೂರನೇ ಮನೆ ಪ್ರಯತ್ನ ಅಂದ್ರೆ ಪರಾಕ್ರಮಾಧಿಪತಿ ಮೂರನೇ ಮನೆ ಅಧಿಪತಿ ಎರಡರಲ್ಲೇ ಇದೆ. ಸೊ ಹಾಗಾಗಿ ನಿಮ್ಮ ಪ್ರಯತ್ನಗಳು ಕಡಿಮೆ ಇದ್ರೂ ಲಾಭ ಇರುತ್ತೆ, ಏನು ಯೋಚನೆ ಇಲ್ಲ. ವಾದ ವಿವಾದ ಸಿಗಾಕೋಬೇಡಿ, ಮಾತಾಡೋದ್ರಲ್ಲಿ ಎಚ್ಚರಿಕೆ ವಹಿಸಿ. ಇಷ್ಟು ಕನ್ಯಾ ರಾಶಿಯವರಿಗೆ. ಕನ್ಯಾ ರಾಶಿಯವರಿಗೆ ಅಕ್ಟೋಬರ್ ತಿಂಗಳು ಲಾಭದಾಯಕವಾಗಿರುತ್ತೆ. ನೋಡಿ, ಅಕ್ಟೋಬರ್ ಅಂತ್ಯ ಭಾಗದಲ್ಲಿ ತಿರುಗಿ ನೋಡಿದ್ರೆ ಅಕ್ಟೋಬರ್ ಪೂರ್ತಿ ಲಾಭದಾಯಕವಾಗಿರುತ್ತೆ ಕನ್ಯಾ ರಾಶಿಯವರಿಗೆ. ಸೊ ಶುಭವಾಗಲಿ, ಒಳ್ಳೆಯದಾಗಲಿ ಕನ್ಯಾ ರಾಶಿಯವರಿಗೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.